ಕೆಎಸ್ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯ ಗಜೇಂದ್ರಗಡ 2025-26ನೇ ಸಾಲಿನ ಗಜೇಂದ್ರಗಡ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭ ಎಸ್ಎಂ ಭೂಮರೆಡ್ಡಿ ಪದವಿ ಮಹಾವಿದ್ಯಾಲಯದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ರೋಣ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಿಎಸ್ ಪಾಟೀಲ್ ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನಕದಾಸ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ರವೀಂದ್ರನಾಥ್ ದಾಂಡೇಲ್ ವಹಿಸಿಕೊಂಡಿದ್ದರು.
ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ಯಾವ ತಂಡಗಳು ಮುಂದೆ ಬರ್ತಾವ ಅವನ್ನೆಲ್ಲ ನೀವು ರಾಜ್ಯ ಮಟ್ಟಕ್ಕೆ ಹೋಗುವಂತ ಒಂದು ಅವಕಾಶ ಕೂಡ ಇವತ್ತು ಈ ಕ್ರೀಡಾಕೂಟಕ್ಕೆ ಇವತ್ತು ಕಲ್ಪಿಸಿಕೊಟ್ಟಿದೆ. ಅದಕ್ಕೆ ನೀವೆಲ್ಲ ಬಹಳ ಇವತ್ತು ನೀವೆಲ್ಲ ಬಂದಿರಿ. ನಿಮ್ಮ ನಿಮ್ಮ ಈ ಪದವಿ ಪೂರ್ವ ಕಾಲೇಜಿಗೆ ನೀವೆಲ್ಲ ಅದರ ಪ್ರತಿನಿಧಿಯಾಗಿ ಇವತ್ತೆಲ್ಲ ಬಂದಿದ್ದೀರಿ. ಇವತ್ತು ಅಲ್ಲಿರ್ತಕ್ಕಂಥ ದೈಹಿಕ ಶಿಕ್ಷಕರು ಇಂಥ ಕ್ರೀಡಾಕೂಟಗಳನ್ನ ನಮ್ಮ ಮಕ್ಕಳು ಚೆನ್ನಾಗಿ ಪ್ರದರ್ಶನ ಮಾಡಬೇಕು, ಶಾಲೆಗೆ ಕೀರ್ತಿ ತರಬೇಕು ಅನ್ನೋ ವಿಚಾರದಲ್ಲಿ ಸಾಕಷ್ಟು ರೀತಿಯ ನಿಮಗೆಲ್ಲ ಅಭ್ಯಾಸ, ಅದರ ಬಗ್ಗೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಸಂದರ್ಭಗಳು ನಾವೆಲ್ಲ ನೋಡಿದ್ದೇವೆ. ಅದಕ್ಕೆ ಅವನ್ನೆಲ್ಲ ಮನದಲ್ಲಿ ಇಟ್ಟುಕೊಂಡು ಇವತ್ತು ನೀವೆಲ್ಲ ಸ್ಪರ್ಧೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಬರೀ ನಮ್ಮ ರಿಸಲ್ಟ್ನಲ್ಲಿ ನಾವು ಉತ್ತೀರ್ಣ ಬಹಳಷ್ಟು ಚೆನ್ನಾಗಿ ಮಾಡಿದರೆ ಸಾಲದು. ಇವತ್ತು ಕ್ರೀಡಾ ವ್ಯವಸ್ಥೆಗೂ ಕೂಡ ನಾನು ಹೇಳಿದ್ನಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದಕ್ಕೂ ಕೂಡ ಬಹಳಷ್ಟು ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಅವಕಾಶವನ್ನು ಕೂಡ ಕೊಟ್ಟಿದೆ. ಅದಕ್ಕೂ ಹೆಚ್ಚು ಮನ್ನಣೆ ಕೊಟ್ಟು ನೀವೆಲ್ಲ ಭಾಗವಹಿಸಿ.